Hi friends, welcome back to my channel. ನಾನು ಇವತ್ತು ನನ್ನ ಸಾರಿ ಕಲೆಕ್ಷನ್ನ ನಾನು ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ. ಜಾಸ್ತಿ ಏನಿಲ್ಲ ನನ್ನ ಕಡೆ, ಎಲ್ಲದೂ ಸಿಲ್ಕ್ ಸಾರಿ ಅಂತ ಹೇಳಲ್ಲ, ಕೆಲವೊಂದಷ್ಟು ಸಾರಿನ ಅಷ್ಟೇ ತಂದಿದ್ದೀನಿ. ಇನ್ನು ಕಾಟನ್ ಸೀರೆನ ಇನ್ನೂ ತಂದಿಲ್ಲ. ಆದರೂ ನಾ ಸಿಲೆಕ್ಟೆಡ್ ಸೀರೆನ ಇವತ್ತು ತೋರಿಸ್ತಾ ಇದ್ದೀನಿ. ಇನ್ನೊಂದು ದಿನ ಕಾಟನ್ ಸೀರೆನೆಲ್ಲ ತೋರಿಸ್ತೀನಿ. ಬಹಳಷ್ಟಂತೂ ಇಲ್ಲ, ಇದ್ದಿದ್ದರ ಒಂದು 3-4 ಸಾರಿ ರೇಷ್ಮೆ ಸೀರೆಗಳು ಊರಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ಇಲ್ಲಿ ಏನು ಎಷ್ಟಿದೆ ನನ್ನ ಕಡೆ ಸೀರೆ ಅಷ್ಟನ್ನು ನಿಮಗೆ ನಾನು ಇವತ್ತು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಸಾರಿ ಮತ್ತು ನನ್ನ ಸೀರೆ ಕಲೆಕ್ಷನ್ ಹೇಗಿದೆ ಅಂತ ನೋಡಿ ಹೇಳಿ, ಓಕೆನಾ? ಅದಕ್ಕಿಂತನೂ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಈ ಸೀರೆ ತೋರಿಸ್ತಾ ಇದ್ದೀನಿ. ಈ ಸೀರೆ ಟೆಂಪಲ್ ಬಾರ್ಡರು, ಗುಜರಾತಲ್ಲೇ ನಾನು ತೊಗೊಂಡಿರೋದು ಈಗ 2 ವರ್ಷದ ಹಿಂದೆ. ನಾನು ಒಂದು ಮೆರೂನ್ ಕಲರ್ ಬ್ಲೌಸ್ ತೋರಿಸಿದ್ನಲ್ವ, ಇದರದ್ದು ಇದೇ ಸೀರೆದು ತುಂಬ ಚೆನ್ನಾಗಿದೆ. ಕಾಟನ್ ಅಂದರೆ ಕಾಟನ್ನು ಅಲ್ಲ, ಇದು ಕಾಟನ್ ಅಲ್ಲ, ಇದು ಒಂಥರ ಸಿಲ್ಕ್, ಯಾವುದೋ ಒಂದು ಸಿಲ್ಕ್ ಬೇಸು ನೋಡಿ, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಕಲರು ನನಗೆ ಕಾಫಿ ಕಲರು ತುಂಬ ಇಷ್ಟ ಆಯಿತು. ಈ ಕಲರ್ ನನ್ನ ಕಡೆ ಇರಲಿಲ್ಲ. ಈ ಥರ ಬಾರ್ಡರ್ ಬರುತ್ತೆ, ಒಂದು ನಿಮಿಷ ತೋರಿಸ್ತೀನಿ. ಈ ಬಾರ್ಡರ್ ಬಂದಿದೆ. ಈಗ ನಿಮ್ಗೆ ನೆನಪಾಗಿರ್ಬೋದು, ನಾನು ಇದೇ ಥರದ್ದು ಬ್ಲೌಸ್ ಒಂದು ಹೊಲ್ಕೊಂಡಿದ್ದೀನಿ ಅಂತ ನಾನು ಹೇಳಿದ್ನಲ್ವ, ಇದೇ ಸೀರೆದು ಒಂಥರ ಮೆರೂನ್ ಅಲ್ಲ, ಕಾಫಿ ಕಲರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ನೋಡಿ. ಆಯ್ತಲ್ವಾ, ಒಂದು ಸೀರೆ ಉಟ್ಕೊಳ್ಳೋದಕ್ಕೂ ತುಂಬ ಇಷ್ಟ ಆಗುತ್ತೆ, ಅಂದರೆ ಕಂಫರ್ಟೇಬಲ್ ಅನಿಸುತ್ತೆ, ಲೈಟ್ ವೇಟ್ ಇದೆ, ತುಂಬ ಚೆನ್ನಾಗಿ ಅನಿಸುತ್ತೆ, ಗ್ರ್ಯಾಂಡ್ ಅನಿಸುತ್ತೆ ಉಟ್ಕೊಂಡಾಗ. ಒಂಥರ ಉಟ್ಕೊಳ್ಳೋಕ್ಕೂ ಕಂಫರ್ಟೇಬಲ್. ಇಂಥ ಸೀರೆ ಇದ್ದರೆ ಇಡೀ ದಿನ ನಾವು ಉಟ್ಕೊಂಡಿರ್ಬೋದು ಆರಾಮಾಗಿ, ಏನೂ ನಮಗೆ ಒಂಥರ ತ್ರಾಸಾಗಲ್ಲ ಸೀರೆ ಉಟ್ಕೊಳ್ಳೋದು. ನಾನು ಸೀರೆ ಉಟ್ಕೊಳ್ಳೋದೇ ಕಡಿಮೆ, ಇಲ್ಲೆಲ್ಲ ಅಷ್ಟೊಂದು ಉಟ್ಕೊಳ್ಳೋವಂಥ ಇದು ಸಿಚುವೇಶನ್ ಬರಲ್ಲ, ಸೀರೆ ಉಟ್ಕೊಳ್ಳೋವಂಥ ಯಾವುದು ಫಂಕ್ಷನ್ ಇರಲ್ಲ, ಅದಕ್ಕೆ ಊರಿಗೆ ಹೋದಾಗಲೇ ಉಟ್ಕೊಳ್ಳೋದು. ಸೊ ಇದೊಂದು ತುಂಬ ನನಗೆ ಇಷ್ಟ ಆಗಿರುವಂತಹ ಸಾರಿ. ಆಮೇಲೆ ಇನ್ನೊಂದು ತೋರಿಸ್ತೀನಿ. ಇದು ನನ್ನ ಮೋಸ್ಟ್ ಫೇವ್ರೇಟ್ ಸಾರಿ. ಇದು ಲಾಸ್ಟ್ ಇಯರು ಮೇದಲ್ಲಿ ತೊಗೊಂಡಿದ್ದು, ಒಂದು ದೀಪಾವಳಿಗೆ ತೊಗೊಂಡಿದ್ದು, ಸಾರಿ ಮೇ ಅಲ್ಲ, ದೀಪಾವಳಿಗೆ. ಇದನ್ನು ನಾನು ಬ್ಲೂ ಬ್ಲೌಸ್ ಬ್ಲೂ ತೋರಿಸಿದ್ನಲ್ವ, ಒಂದು ಪಿಕಾಕ್ ಕಲರು, ಈ ಥರ ಬಾರ್ಡರ್ ಇದೆ, ಪಿಕಾಕ್ ಬಾರ್ಡರಲ್ಲಿ. ಇದು ರಾಜವಾಡಿ ಸಿಲ್ಕ್ ಅಂತೆ, ರಾಜವಾಡಿ ಸಿಲ್ಕ್ ಅಂದರೆ ರಾಜಸ್ಥಾನ್ ಇದು ಅನಿಸುತ್ತೆ. ತುಂಬ ಅಂದರೆ ತುಂಬ ತುಂಬ, ಮತ್ತು ಸ್ವಲ್ಪ ಹೆವಿ ಇದೆ ಇದು, ಸ್ವಲ್ಪ ಹೆವಿ ಅಂದರೆ ಉಟ್ಕೊಳ್ಳೋದಕ್ಕೆ ಕಂಫರ್ಟೇಬಲ್ ಇದೆ, ಆದರೆ ಸೀರೆ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಈ ಥರ ಸೆರಗಿನಲ್ಲಿ ಬಂದಿದೆ, ನನ್ನ ಫೇವ್ರೆಟ್ ಸಾರಿ ಸಿಲ್ಕ್ ಸಾರಿ ಇದು, ರಾಜವಾಡಿ ಸಿಲ್ಕ್ ಅಂತ. ಇದು 2,500 ರೂಪಾಯಿ. ಆದರೆ ರೇಟಿಗೆ ನೋಡಿದರೆ ಇದು 5-6 ಸಾವಿರ ರೂಪಾಯಿ ಸೀರೆ ಅನಿಸುತ್ತೆ. ಪಿಕಾಕ್ ಈ ಥರ ಎಲಿಫೆಂಟು ಮತ್ತು ಹೀಗೆ ವರ್ಕ್ ಅಂದರೆ ಇದು ಪ್ರಿಂಟು ಅಲ್ಲ, ಇದು ಅಲ್ಲ, ಏನೋ ಒಂಥರ ಸಣ್ಣ ದಾರದಲ್ಲಿ ಎಂಬ್ರಾಯ್ಡ್ರಿ ಥರದ ವರ್ಕು. ಆದರೆ ಮೇಲ್ಗಡೆನೂ ಇಷ್ಟಿದೆ. ಅಂದರೆ ಈ ಥರ ಇದು ಸೆರಗಿಗೆಲ್ಲ ನೋಡಿ ಹೆಂಗೆ ಕೊಟ್ಟಿದ್ದಾರೆ, ಭಾಳ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಯಾರು ನೋಡಿದ್ರು ಇದು ಉಟ್ಕೊಂಡಾಗಂತೂ ಇಷ್ಟು ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಇದು ಇಲ್ಲಿ ನೋಡೋದಕ್ಕೆ ಕಲರ್ ಮೊಬೈಲಲ್ಲಿ ಅಷ್ಟು ಕಲರ್ ಕಾಣಿಸಲ್ಲ, ಆದರೆ ರಿಯಲ್ಲಾಗಿ ನೋಡಿದರೆ ಪಿಕಾಕ್ ಕಲರು ಭಾಳ ಅಂದರೆ ಬಹಳ ಚೆನ್ನಾಗಿದೆ ಫ್ರೆಂಡ್ಸ್. ನನಗಿದು ಮೋಸ್ಟ್ ಫೇವ್ರೆಟ್. ಇದು ಒಂದು ಆ ಮೆರೂನ್, ಅದು ಕಾಫಿ ಕಲರ್, ಅದು ಎರಡೂ ನನಗೆ ಇಷ್ಟ ಆಗಿರುವಂಥದ್ದು. ಎಲ್ಲದೂ ನಮಗೆ ಸೀರೆ ಇಷ್ಟ ಇರುತ್ತೆ, ಇಷ್ಟನೇ ಇರುತ್ತೆ, ಬಟ್ ಕೆಲವೊಂದು ಇನ್ನೂ ಜಾಸ್ತಿ ಇಷ್ಟ ಇರುತ್ತಲ್ವ, ಅದರಲ್ಲಿ ಇದು ಒಂದು ನನ್ನ ಫೇವ್ರೆಟ್ ಸೀರೆಯಲ್ಲಿ ಇದು ಒಂದು. ಮೂರನೇ ಸಾರಿ ಯೆಲ್ಲೋ ಆರೆಂಜ್ ಮಿಕ್ಸ್. ಇದು ತುಂಬ ಇದು ಒಂದು ನನ್ನ ಫೇವ್ರೆಟ್ ಸಾರಿನೇ, ಯಾಕೆಂದರೆ ಸಿಲ್ಕ್ ಸಾರಿ, ಸಿಲ್ಕ್ ಸೀರೆ ತುಂಬ ಚೆನ್ನಾಗಿದೆ, ಕಂಫರ್ಟೇಬಲ್. ಇದು ಉಟ್ಕೊಳ್ಳೋಕ್ಕೂ ಭಾಳ ಥರ ಚೆನ್ನಾಗಿ ಅನಿಸುತ್ತೆ. ಈ ಥರ ಗುಚ್ಚ ಏನಂತಾರೆ, ಕುಚ್ಚ ಕಟ್ಟಿದ್ದು, ಸಾರಿ ಗುಚ್ಚ ಅಲ್ಲ, ಕುಚ್ಚ ಕಟ್ಟಿದ್ದು. ಇದು ನಂಗೆ ಭಾಳ ಇಷ್ಟ. ಇದು ಅಷ್ಟೇ ಉಟ್ಕೊಳ್ಳೋಕ್ಕೂ ಚೆನ್ನಾಗಿದೆ. ಕಲರು ನನ್ನ ಕಡೆ ಈ ಕಲರ್ ಇದು ಇರಲಿಲ್ಲ. ಅಂದರೆ ಈಗ ನಾನು ಏನೇನು ಸೀರೆ ಮೂರು ತೋರಿಸ್ನಲ್ಲ, ಯಾವುದೂ ನನ್ನ ಕಡೆ ಇರಲಿಲ್ಲ. ಅಂದರೆ ಮೊದಲೆಲ್ಲ ಹಳೇದಿತ್ತೇನೋ, ಆದರೆ ಈ ಲೇಟೆಸ್ಟ್ ಕಲೆಕ್ಷನ್ನಲ್ಲಿ ನನಗೆ ಇದು ಯಾವುದೂ ಇಲ್ಲ. ಇದು ನನಗೆ ತುಂಬ ಚೆನ್ನಾಗಿದೆ. 2-3 ಸರಿ ಉಟ್ಕೊಂಡಿದ್ದೀನಿ, 2 ಸರಿ ಉಟ್ಕೊಂಡಿದ್ದೀನಿ, 3 ಸರಿ ಅಲ್ಲ, 2 ಸರಿ ಉಟ್ಕೊಂಡಿದ್ದೀನಿ. ಭಾಳ ನನಗೆ ಇಷ್ಟ ಈ ಸೀರೆನೂ ಅಷ್ಟೇ. ಆ ಬ್ಲೂ ಕಲರು ಹಾಗೆ, ಮತ್ತು ಆ ಕಾಫಿ ಕಲರು ಹಾಗೆ, ಇದು ಹಾಗೆ, ಮೂರು ನನ್ನ ಫೇವ್ರೆಟ್ ಸಾರಿ. ಇನ್ನೊಂದು ನನ್ನ ಫೇವ್ರೆಟ್ ಸಾರಿ ಇದೆ, ಅದು ಒಂದು ತುಂಬ ಇಷ್ಟ. ಇನ್ನೊಂದು ಈ ಸೀರೆ ಗಣಪತಿ ಬಣ್ಣ, ಪಕ್ಕಾ ಗಣಪತಿ ಬಣ್ಣದ್ದು ಇದು, ಪೀಚ್ ಕಲರು. ಇದು ನನ್ನ ಫೇವ್ರೆಟ್ಟು. ಈ ಥರ ಬಾರ್ಡ್ರು ಪ್ಲೇನಲ್ಲಿ ಇದು ಉಟ್ಕೊಳ್ಳೋಕ್ಕೂ ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ, ಕಂಫರ್ಟೇಬಲು. ತುಂಬ ಕಾಸ್ಟ್ಲಿ ಏನಲ್ಲ, ಪ್ಯೂರ್ ಸಿಲ್ಕೆಲ್ಲ ಅಲ್ಲ ಇದು, ಆದರೆ ಸಿಲ್ಕ್ ಸಾರಿಗಿಂತನೂ ಕಡಿಮೆ ಏನಿಲ್ಲ. ಗ್ರೇ ಕಲರ್ದು, ಸಿಮೆಂಟ್ ಕಲರು ಅಂದರೆ ಗ್ರೇ ಇದು ಸೆರಗು ಬಂದಿದೆ, ಬ್ಲೌಸು ಇದೇ ಬಂದಿದೆ. ನಾನು ಊರಲ್ಲಿ ತೊಗೊಂಡು ಊರಲ್ಲೇ ಹೊಲಿಸಿದ್ದು ಬ್ಲೌಸ್, ಇದನ್ನೆಲ್ಲ ನಾನು ಹೊಲ್ಕೊಂಡಿದ್ದಲ್ಲ, ಸ್ಟಿಚ್ ಮಾಡಿಸಿಲ್ಲ. ಯೆಲ್ಲೋ ಕಲರ್ ಸಾರಿನೂ ಅಷ್ಟೇ ನಾನು ಸ್ಟಿಚ್ ಮಾಡಿದ್ದಲ್ಲ, ಅವೆರಡು ಸಾರಿ ನಾನೇ ಮಾಡ್ಕೊಂಡಿದ್ದು. ಇದು ಊರಲ್ಲೇ ತೊಗೊಂಡೆ ನಾನು, ಊರಲ್ಲಿ ತೊಗೊಂಡು ನನಗೆ ಅಲ್ಲಿ ಹಾಗೆ ಹಾಕಿಟ್ಟಿದ್ರು ಟೇಬಲ್ ಮೇಲೆ, ಇದು ನೋಡಿದ ತಕ್ಷಣ ಎತ್ಕೊಬಿಟ್ಟೆ. ನಾನು ಬೇರೆ ಯಾರಿಗೂ ತೊಗೊಳ್ಳಿಕ್ಕೆ ಅಂತ ಹೋಗಿದ್ದು, ನನಗೆ ತೊಗೊಳ್ಳೋಂತಹ ಯೋಚನೆಯೂ ಇರಲಿಲ್ಲ. ಆದರೆ ನನಗೆ ಒಂದೊಂದ್ಸರಿ ಹಾಗೆ ಆಗುತ್ತಲ್ವ, ನಮಗೆ ಯಾವುದಾದ್ರೂ ಒಂದು ವಸ್ತು ಅಲ್ಲಿ ಕಣ್ಣಿಗೆ ಬಿತ್ತು ಅಂದರೆ ಅದು ಇಷ್ಟ ಆದರೆ ಒಂದು ಕ್ಷಣದಲ್ಲಿ ನಾವು ಸೆಲೆಕ್ಟ್ ಮಾಡಿಬಿಡ್ತೀವಿ. ನಾನು ಸೀರೆ ತೊಗೊಳಕ್ಕೆ ಅಂತ ನನಗೆ ಅಂತ ತೊಗೊಳ್ಳಿಕ್ಕೆ ಹೋಗಿದ್ದೇ ಅಲ್ಲ, ಆದರೆ ಇದನ್ನು ನೋಡಿ ನನಗೆ ಮನಸ್ಸು ತಡಿಲೇ ಇಲ್ಲ, ತೊಗೊಬಿಟ್ಟೆ. ತುಂಬ ನನಗಿಷ್ಟ ಆಯಿತು. ಯಾರೋ ಹಿಂಗೆ ನೋಡಿ ಇಟ್ಟಿದ್ರು ಅನಿಸುತ್ತೆ, ಅದು ನನ್ನ ಲಕ್ಕಲ್ಲಿತ್ತು, ನನಗಿತ್ತೇನೋ ಈ ಸಾರಿ. ನನಗೆ ತುಂಬ ಇಷ್ಟ ಆಯಿತು. ಇದು ಪ್ರಿಂಟ್ ಬಂದಿದೆ, ಮಧ್ಯೆ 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 ಪ್ರಿಂಟ್ ಬಂದಿದೆ.
ಮಧ್ಯೆ ಮಧ್ಯ ಹೀಗೆ ಒಂದೊಂದು ಪ್ರಿಂಟ್ ಬಂದಿದೆ. ಆಮೇಲೆ ಸೆರಗು ಇದು ಈ ಥರ ಬಂದಿದೆ, ಗ್ರೇ ಕಲರಲ್ಲಿ ಸಿಮೆಂಟಲ್ಲಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದು ನೋಡಿ, ನಮ್ಮ ಮನೆ ಮುಂದಿನ ಮನೇಲಿ ಜಾಸ್ತಿ ಜನ ಕೂಗ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ. ಹೀಗೆ ಚೆನ್ನಾಗಿದೆಯಾ ಇದು? ನನಗೆ ಇದು ಒಂದು ಫೇವ್ರೇಟು. ಅಂದರೆ ಈ 4 ಸೀರೆ ತೋರಿಸಿದ್ದೀನಲ್ಲ, 4 ಸಾರಿನೂ ನನ್ನ ಫೇವ್ರೇಟ್ ಸಾರಿ. ಎಲ್ಲದೂ ನಮ್ಗೆ ಇಷ್ಟನೇ ಇರುತ್ತೆ, ಕೆಲವೊಂದು ಇನ್ನೂ ಜಾಸ್ತಿ ನಮಗೆ ತುಂಬ ಇಷ್ಟ ಆಗಿರುತ್ತೆ. ಅಂದರೆ ಎಷ್ಟು ಸರಿ ಉಟ್ಕೊಂಡ್ರು ಉಟ್ಕೊಳ್ಳೋಣ ಅಂತಲೇ ಅನಿಸುತ್ತೆ. ಒಂದು ಸರಿ ಎರಡು ಸರಿ ಉಟ್ಕೊಂಡು ಕೆಲವೊಂದು ಸರಿ ಏನು ಮಾಡ್ತೀವಿ, ಎಷ್ಟೋ ವರ್ಷ ತನಕ ಅಯ್ಯೋ ಉಟ್ಟಿದ್ದೀವಲ್ವ ಅಂತ ನಾವು ಉಡಲ್ಲ. ಆದರೆ ಒಂದೊಂದು ಸೀರೆನ ಉಟ್ಕೊಂಡ್ರೂ ಪದೇ ಪದೇ ಉಟ್ಕೋಬೇಕು ಅನಿಸುತ್ತೆ. ಇದನ್ನು 2 ಸರಿ ಉಟ್ಟಿದ್ದೆ ನಾನು ಆಲ್ರೆಡಿ. ನನಗೆ ಆದರೂ ಯಾವಾಗ ಬೇಕಾದರೂ ಈ ಸೀರೆ ಉಟ್ಕೊಳ್ಳೋಣ ಅಂದ್ರೆ ಅನಿಸುತ್ತೆ. ಅಷ್ಟು ಕಂಫರ್ಟೇಬಲ್ ಉಟ್ಕೊಳ್ಳೋಕ್ಕೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ. ಇದು ಜಾಸ್ತಿ ಕಾಸ್ಟ್ಲಿ ಇಲ್ಲ, ಅದು 2200 ಏನೋ ಕೊಟ್ಟಿದ್ದೆ. ಡಿಸ್ಕೌಂಟು ಅಂದರೆ 2600 ಏನೋ ಇತ್ತು, 2200 ಕೊಟ್ಟಿದ್ದೀನಿ. ಪ್ಯೂರ್ ಸಿಲ್ಕ್ ಅಂತೂ ಅಲ್ಲ, ಆದರೆ ಸಿಲ್ಕಿಗೇನು ಕಡಿಮೆ ಇಲ್ಲ ಅಷ್ಟು. ಇದು ಬ್ಲೌಸು ನೋಡಿ, ಅವರು ನಾನು ಬೇರೆಯವ್ರ ಹತ್ರ ಹೊಲಿಸಿದ್ದೆ. ಇದು ಸಿಂಪಲಾಗಿ ಹಿಂಗೆ ಮಾಡಿ ಹೊಲಿಸಿದ್ದು, ಅದು ಆ ಸೀರೆದ ಬ್ಲೌಸ್. ಅಂದರೆ ಇದು ಒಂದು ನಂದು ಸೀರೆ. ಇದು ಡ್ರೈ ಕ್ಲೀನಾಗಿ ಹಾಗೆ ಫೋಲ್ಡ್ ಹಾಕ್ಕೊಂಡೇ ಇದೆ, ನಾನು ಅದ್ರ ಮೇಲೆ ಉಟ್ಕೊಂಡಿಲ್ಲ. ಅಂದರೆ ಲಾಸ್ಟ್ ಇಯರ್ ಒಂದು ಸರಿ ಯಾವಾಗಲೂ ಫಂಕ್ಷನಲ್ಲಿ ಉಟ್ಟಿದ್ದೆ ಒಂದು ಮದುವೆಯಲ್ಲಿ. ಅದಾದಮೇಲೆ ಇದು ರೆಡ್ಡಿಶ್ ಪಿಂಕು, ಅಂದರೆ ಈಗ ಪಿಂಕು ಅಲ್ಲ ರೆಡ್ಡು ಅಲ್ಲ, ಆ ಥರ ರೆಡ್ಡಿಶ್ ಪಿಂಕು ಅಂತ ಬರುತ್ತೆ ನೋಡಿ, ಹೀಗೆ ಡಬಲ್ ಡಬಲ್ ಕಲರ್ ಬರುತ್ತಲ್ವ ಇದು. ಇದು ಅಷ್ಟೇ ಚೆನ್ನಾಗಿದೆ, ನನಗೆ ತುಂಬ ಇಷ್ಟನೇ. ಎಲ್ಲದೂ ಅಂತ ಹೇಳ್ತೀವಿ ನಾವು, ಎಲ್ಲದೂ ಇಷ್ಟ ಅಂತ. ಇದು ನನ್ನ ಒಂದು ಫೇವ್ರೆಟ್ ಸಾರಿನೇ. ಆದರೆ ಇದು ಉಟ್ಕೊಂಡ್ರೆ ಭಾಳ ಒಂಥರ ಗ್ರ್ಯಾಂಡ್ ಲುಕ್. ನನಗೆಲ್ಲರೂ ಅಂತಾರೆ ಈ ಸಾರಿ ನಿನಗೆ ತುಂಬ ಒಪ್ಪುತ್ತೆ ಅಂತ, ಮ್ಯಾಚ್ ಆಗುತ್ತೆ ಅಂತ ಉಟ್ಕೊಂಡಾಗೆಲ್ಲ ಹೇಳ್ತಿದ್ರು, ಗೊತ್ತಿಲ್ಲ ನನಗೇನು. ಇದು ಒಂದು, ಇದು ಸದ್ಯಕ್ಕೆ ನಾನು ಏನು ಬಿಚ್ಚಿಲ್ಲ. ಇದು ನೋಡಿ ಸೆರಗು ಈ ಕಲರಲ್ಲಿ ಬಂದಿದೆ, ಬ್ಲೌಸು ಇದೇ ಬಂದಿದೆ, ಪಿಂಕ್, ರಾಣಿ ಪಿಂಕ್. ಇದು ತುಂಬ ಲೈಟ್ ವೇಟು ನೋಡಿ, ಅಂಥ ಕಾಸ್ಟ್ಲಿನಲ್ಲ, 4,500 ಕೊಟ್ಟಿದ್ದೀನಿ. ಆದರೆ ತುಂಬ ಒಂಥರ ಚೆನ್ನಾಗಿದೆ ಸೀರೆ, ಚೆನ್ನಾಗಿದೆ. ನನ್ನ ಹತ್ರ ಅದೇ ನಾನು ಆ ಥರ 10-12 ಸಾವಿರ, 8ರಿಂದ 10 ಸಾವಿರದ್ದು ಈ ಥರದ್ದೆಲ್ಲ ರೇಷ್ಮೆ ಸೀರೆಗೆಲ್ಲ ನಾನು ರೊಕ್ಕ ಹಾಕಿಲ್ಲ. ಯಾಕೆಂದರೆ ಸುಮ್ಮನೆ ವೇಸ್ಟ್ ಆಫ್ ಮನಿ, ಯಾಕೆ ಅಷ್ಟೊಂದು ಹಾಕಬೇಕು. ಇನ್ನು ಮುಂದೆ ಅಂಥ ತೊಗೊಳ್ಳುವಂಥ ಸಂದರ್ಭ ಬಂದಾಗ ತೊಗೊಳ್ತೀನಿ. ಆದರೆ ಸದ್ಯಕ್ಕೇನು ಅಷ್ಟೊಂದು ನಾನೇನು ಕಾಸ್ಟ್ಲಿದೆಲ್ಲ ಸೀರೆನ ತೊಗೊಂಡಿಲ್ಲ. ಸೊ ನಂದು ಎಲ್ಲ ಎವರೇಜ್ ಮೀಡಿಯಮ್ ರೇಟಲ್ಲೇ ಇರೋದು, ಅಂದರೆ 5,000ದ ಒಳಗಿಂದೇ ಸೀರೆ. ಒಂದು 2 ಸೀರೆ ಇದೆ, 6,500 7,000ದ್ದು ಒಂದು ಇದೆ, ಊರಲ್ಲಿ ಬಿಟ್ಟು ಬಂದಿದ್ದೀನಿ, ಅದು ಡ್ರೈ ಕ್ಲೀನಿಗೆ ಕೊಟ್ಟು ಬಂದಿದ್ದೆ. ಅದು ನಾನು ಅಷ್ಟೇ ಸೀರೆಗೆ ನಾವು ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಮಾಡಬೇಕು. ಸುಮ್ಮನೆ ಸುಮ್ಮನೆ ಯಾಕಷ್ಟೊಂದು ಅಲ್ಲ, ಒಬ್ಬೊಬ್ಬರು ಥಿಂಕಿಂಗು ಬಿಡಿ, ಒಬ್ಬರು ಕ್ವಾಲಿಟಿ ಸಿಗುತ್ತೆ ಅಂತ ತೊಗೊಳ್ತಾರೆ, 10-12 ಸಾವಿರದ್ದೆಲ್ಲ ತೊಗೊಂಡ್ರೆ ಓಕೆ, ಅದು ಒಂದು ಹೌದು ಇರಬೇಕು. ಯಾವಾಗಾದ್ರೂ ನಾನು ತೊಗೊಳ್ಬೇಕು ಅಂದಾಗ ಹೀಗೆ ಸ್ವಲ್ಪ ಒಳ್ಳೆ ರೇಂಜಲ್ಲೂ ತೊಗೊಳ್ತೀನಿ. ಸದ್ಯಕ್ಕೆ ನನಗೆ 5,000 6,000 ಸಾಕು. 4ರಿಂದ ನಂದು 6 ತನಕನೇ ಎಲ್ಲ ಇರೋದು. ಒಂದೆರಡನ ಸೀರೆ 6,500 7,000ದಿದೆ ಅಷ್ಟೇ, ಅದು ಊರಲ್ಲಿದೆ. ಇದೊಂದು ಸೀರೆ ಆಯಿತು. ಈಗ 4-5 ಸೀರೆ ತೋರಿಸಿದೆ ಅಲ್ವ, ಜಾಸ್ತಿ ಇಲ್ಲ ನನ್ನ ಕಡೆ ಇರೋದ್ರಲ್ಲೂ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇನ್ನು ಒಂದು ಸೀರೆ, ಇದು ಒಂದು ಗ್ರೀನ್, ಪ್ಯಾರೆಟ್ ಗ್ರೀನು. ಒಂದೇ ಒಂದು ಸರಿ ಉಟ್ಕೊಂಡಿದ್ದೆ, ಅದಕ್ಕಿನ್ನೂ ಆವಾಗ ಉಟ್ಕೊಳ್ಳುವಾಗ ಅರ್ಜೆಂಟಲ್ಲಿ ಉಟ್ಕೊಂಡಿದ್ದೀನಿ, ಪಿಕೋ ಆಗಿಲ್ಲ, ಫಾಲ್ ಹಾಕ್ಕೊಂಡಿದ್ದೀನಿ. ಸೈಡಿಗೆ ಹಂಚು ಹೊಲ್ದಿಲ್ಲ, ಒಂದು ಸೈಡ್ ಹೆಂಗೂ ಇದಿತ್ತು ಅಂತ ಏನೋ ಒಟ್ಟು ನಾನು ಇದು ಮಾಡೇ ಇಲ್ಲ, ಇದಕ್ಕೆ ಪಿಕೋನು ಮಾಡಿಲ್ಲ, ಏನಿಲ್ಲ. ಹಾಗೆ ಉಲ್ಟಾ ಇದೆ ಸೀರೆ ನೋಡಿ, ಈ ಥರ ಬರುತ್ತೆ ಇದು. ಬಾರ್ಡ್ರ್ ಹಿಂಗಿದೆ. ಇದನ್ನು ಮತ್ತು ಆ ಪಿಂಕ್ ಅದನ್ನೆಲ್ಲ ರೆಡ್ಡಿಶ್ ಪಿಂಕ್ ಎರಡು ಒಟ್ಟಿಗೆ ತೊಗೊಂಡಿದ್ದು, ಸಿರ್ಸಲ್ಲಿ ತೊಗೊಂಡಿದ್ದೆ ನಾನು. ಇದು ನನಗೆ ಜಾಸ್ತಿ ಉಟ್ಕೊಳ್ಳಲ್ಲ, ಸ್ವಲ್ಪ ಹೆವಿ ಇದೆ ಇದು. ಒಂದೇ ಒಂದು ಸರಿ ಉಟ್ಕೊಂಡಿದ್ದೆ, ಸ್ವಲ್ಪ ಹೆವಿ ಲುಕ್. ನಾನು ಒಂದು ಬ್ಲೌಸ್ ಹೊಲ್ಕೊಂಡಿದ್ದು ನಿಮಗೆ ತೋರಿಸಿದ್ದೆ ಅಲ್ವ, ಇದ್ರ ಬ್ಲೌಸ್ ನಾನೇ ಹೊಲ್ಕೊಂಡಿದ್ದೆ. ಆ ರೆಡ್ಡಿಶ್ ಸಾರಿದು ಬ್ಲೌಸ್ ನಾನು ಊರಲ್ಲೇ ಹೊಲಿಸಿದ್ದೆ, ಇದ್ರನ್ನ ನಾನೇ ಹೊಲ್ಕೊಂಡಿದ್ದೆ. ಇದು ಇಷ್ಟೇ ಸಾರಿ ಇಷ್ಟೇ ಇವೆ. ನನಗೆ ಇಷ್ಟ ಆಗಿರುವಂಥವು ಸೀರೆಗಳು ಇವು ಎಲ್ಲದೂ ನನಗೆ ಒಂದಕ್ಕಿಂತ ಒಂದಿಷ್ಟ. ಅದರಲ್ಲೂ ಒಂದು 4 ಸಾರಿ ಅಂತೂ ನನ್ನ ಫೇವ್ರೇಟ್ ಇದೆ, ನಾನು ಹೇಳಿದ್ನಲ್ಲ ಫಸ್ಟ್. ಆಮೇಲೆ ಈ ರೆಡ್ಡಿಶ್ ಪಿಂಕ್ ಒಂದು ನನ್ನ ಫೇವ್ರೇಟೇ ಇದೆ. ಇಷ್ಟೇ ಇರೋದು ಊರಲ್ಲಿರೋದಂತೂ. ಆಮೇಲೆ ಇನ್ಯಾವಾಗಾದ್ರು ತೋರಿಸ್ತೀನಿ. ಒಂದು ತುಂಬ ಒಳ್ಳೆ ಚೆನ್ನಾಗಿರೋದು ಒಂದು ಬ್ಲೂ ಕಲರ್ನ ಸಾರಿ ಇದೆ, ಪ್ಯೂರ್ ಸಿಲ್ಕು, ಅದು ಸ್ವಲ್ಪ ಕಾಸ್ಟ್ಲಿದು, ಊರಲ್ಲೇ ಬಿಟ್ಟು ಬಂದಿಟ್ಟಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಹೇಳಿ. ನನ್ನ ಸೀರೆ ನಿಮಗೆ ಇಷ್ಟ ಆಯಿತಾ? ನನ್ನ ಸಾರೀಸು ಇಷ್ಟ ಆದರೆ ಒಂದು ಕಾಮೆಂಟ್ ಹಾಕಿ, ಯಾವ ಸೀರೆ ನಿಮಗೆ ಜಾಸ್ತಿ ಇಷ್ಟ ಆಯಿತು, ಯಾವ್ದು ನಿಮಗೆ ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿ. ನಾನು ಒಂದು ಸರಿ ಎಲ್ಲ ಕ್ಲೋಸಲ್ಲಿ ಲುಕ್ ಪಟಾಪಟ್ ತೋರಿಸ್ಬಿಡ್ತೀನಿ. ಇದು ಇದೆರಡರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಗ್ರೀನು ಮತ್ತು ಈ ರೆಡ್ ನೋಡಿ, ಇದೆರಡು ಯೆಲ್ಲೋ ಪೀಚ್ ಪಿಂಕು ಗಣಪತಿ ಬಣ್ಣ, ಇದೆರಡು ಹೇಗಿದೆ. ಈ ಸಾರಿನ ಮನೆಯಲ್ಲೇ ವಾಶ್ ಮಾಡಿದ್ದೀನಿ. ವಾಶ್ ಮಾಡೋದಂದ್ರೆ ಹೇಗೆ ಗೊತ್ತಾ, ಸ್ವಲ್ಪ ನಾವು ಶಾಂಪೂ ಅಥವಾ ಯಾವುದಾದ್ರೂ ಲಿಕ್ವಿಡ್ ಹಾಕಿ ಇಷ್ಟೇ ಇಷ್ಟು ಜಸ್ಟ್ ಒಂದು ಡ್ರಾಪ್ ಹಾಕಿ ಸ್ವಲ್ಪ ನೀರಲ್ಲಿ ಹಾಕಿ ಇದು ಮಾಡಿಬಿಡೋದು. ಜಾಸ್ತಿ ನಾನೇನು ಮಾಡಲ್ಲ. ಅಂದರೆ ಈ ಸೀರೆ ನಾನು ಮನೇಲಿ ವಾಶ್ ಮಾಡಿ, ಇದು ವಾಶ್ ಮಾಡಿದ್ದು, ಆದರೆ ಪ್ರೆಸ್ ಏನಾಗಿಲ್ಲ ಸ್ವಲ್ಪ, ಆದರೆ ನಾನು ಕೈಯಲ್ಲೇ ಮನೆಯಲ್ಲೇ ವಾಶ್ ಮಾಡಿದ್ದೀನಿ, ಡ್ರೈ ಕ್ಲೀನಿಗೆ ಕೊಟ್ಟಿಲ್ಲ ಇದಕ್ಕೇನು. ಇದು ನೋಡಿ ಈಗ ಹೇಗೆ ಅನ್ನಿಸ್ತಾ ಇದೆ ನೋಡಿ.
ಇದಂತೂ ವರ್ಕಿಂದ ಇದಿಷ್ಟು ಎಷ್ಟು ಒಂಥರ ಹೆವಿನೂ ಅನಿಸುತ್ತೆ ಗೊತ್ತಾ, ತುಂಬ ಚೆನ್ನಾಗಿದೆ. ಇದರಲ್ಲಿ ಯಾವುದ್ಯಾವ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಅಂತ ಹೇಳ್ತಾ ಮತ್ತೆ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ನನ್ನ ಸ್ಯಾರೀಸ್ ಕಲೆಕ್ಷನ್ ನೋಡಿ ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you friends. ಮತ್ತು ನಾನು ಒಂದು ಸಾರಿನ ಕೈಯಲ್ಲಿ ವಾಶ್ ಮಾಡಿದೆ ಅಂದರೆ ನೀರಲ್ಲಿ ಶಾಂಪೂ ಒಂದು ಡ್ರಾಪ್ ಹಾಕಿ ವಾಶ್ ಮಾಡಿದೆ ಅಂತ ಹೇಳ್ದಲ್ವ. ನೀವು ಯಾರೂ ಸಿಲ್ಕ್ ಸ್ಯಾರಿನೆಲ್ಲ ಮನೇಲಿ ವಾಶ್ ಮಾಡಬೇಡಿ, ಡ್ರೈ ಕ್ಲೀನಿಗೆ ಕೊಡಿ. ಮತ್ತು ನನ್ನ ಮಾತು ಕೇಳ್ಕೊಂಡು ಮತ್ತು ಯಾರಾದರೂ ನಾನು ವಾಶ್ ಮಾಡಿದೆ ಅಂತ ಖಂಡಿತ ಆ ಥರ ಮಾಡಬೇಡಿ. ಯಾಕೆಂದರೆ ನಾನು ಒಂದು ಸೀರೆನ ಅದೇ ಥರ ವಾಶ್ ಮಾಡಿ, ತುಂಬ ಒಳ್ಳೆಯ ಸೀರೆ ನಂದು, ರೇಷ್ಮೆ ಸೀರೆ ಇತ್ತು. ನಾನು ಹೀಗೆ ಒಂದೇ ದಿನ ಉಟ್ಕೊಂಡಿದ್ದೆ, ಬೆಳಗಿಂದ ಸಂಜೆ ತನಕ ಉಟ್ಕೊಬಿಟ್ಟಿದ್ದೆ ಅಂತ ಕೈಯಲ್ಲೇ ವಾಶ್ ಮಾಡಿಬಿಟ್ಟೆ. ಅದೇನಾಯಿತು, ಫಾಲ್ ಹಚ್ಚಿದವರು, ನಾನು ಬಹಳ ವರ್ಷದಿಂದ ಫಾಲ್ ಹಚ್ಚಿದವರು ಅವ್ರು ವಾಶ್ ಮಾಡಿಲ್ಲ ಅನಿಸುತ್ತೆ, ಕಲರೆಲ್ಲ ಫಾಲಿಂದ ಕಲರೆಲ್ಲ ಸೀರೆಗೆ ಅಂಟ್ಕೊಬಿಟ್ಟಿತ್ತು. ಈ ಥರ ಆಗುತ್ತೆ. ಅದಕ್ಕೆ ಫಾಲೆಲ್ಲ ಕೆಲವೊಂದು ಸರಿ ನೀವು ಬೇರೆ ಕಡೆ ಹಚ್ಚಿಸಿದ್ರೆ ಕಾಟನ್ ಫಾಲೆಲ್ಲ ಇರುತ್ತಲ್ವ, ಅದು ಬಣ್ಣ ಬಿಟ್ಕೊಬಿಡುತ್ತೆ ಸೀರೆಗೆ. ಹಾಗಾಗಿ ಯಾರೂ ಕೈಯಲ್ಲಿ ವಾಶ್ ಮಾಡಬೇಡಿ, ಅಂದರೆ ಮನೆಯಲ್ಲೇ ವಾಶ್ ಮಾಡಬೇಡಿ, ಡ್ರೈ ಕ್ಲೀನಿಗೆ ಕೊಡಿ. ಇದು ಸೇಫು, ಎಲ್ಲರೂ ಹಾಗೆ ಮಾಡ್ತಾರೆ. ಆಲ್ಮೋಸ್ಟ್ ಯಾರೂ ಮನೇಲಿ ವಾಶ್ ಮಾಡಲ್ಲ. ಬಟ್ ನಾವು ಡ್ರೈ ಕ್ಲೀನಿಗೆ ಏನು ಕೊಡೋದು ಅಂತ ಸುಮ್ಮನೆ ಆ ಥರ ಯೋಚನೆ ಮಾಡಬೇಡಿ. ನಾನು 1ರಿಂದ 2 ಸರಿ ಉಟ್ಕೂಡಲೇ ನನಗೆ ತ್ರಾಸಾಗುತ್ತೆ, ನಾನು ಡ್ರೈ ಕ್ಲೀನಿಗೆ ಕೊಟ್ಟುಬಿಡ್ತೀನಿ. ನಾನು ಜಾಸ್ತಿ ಉಟ್ಕೊಳ್ಳಲ್ಲ, ಒಂದೇ ಸೀರೆನ 5-6 ಸರಿ ಉಟ್ಕೊಳ್ಳೋದು, ಆಮೇಲೆ ಹಾಗೆ ಇಡೋದು, ಹಾಗೆಲ್ಲ ಮಾಡೋದೇ ಇಲ್ಲ, ನನಗಾಗಲ್ಲ. ಒಂದರಿಂದ ಒಂದು ತಪ್ಪಿದರೆ 2 ಸರಿ, ಆಮೇಲೆ ನಾನು ಡ್ರೈ ಕ್ಲೀನ್ ಕೊಟ್ಟುಬಿಡ್ತೀನಿ. ಅದು ಒಂದು ಸೀರೆ ಮನೇಲಿ ವಾಶ್ ಮಾಡಿದ್ದೆ, ಏನಾಗಿಲ್ಲ, ಕಲರ್ ಹೋಗಲ್ಲ ಅಂತ ನನಗೆ ಕನ್ಫರ್ಮ್ ಇತ್ತು. ಅದಕ್ಕೆ ಒಂದು ಚೂರು ಡ್ರಾಪ್ ಇದ್ರ ಹಾಕಿ, ಶಾಂಪು ಹಾಕಿ. ಆದರೆ ಯಾರೂ ಆ ಥರ ಮಾಡಬೇಡಿ. ನಂದೊಂದು ಆಮೇಲೆ ಅಯ್ಯೋ ನಿಮ್ಮ ಹೇಳಿದ ಕೇಳಿ ನಾನು ಮಾಡಿದೆ ಅಂತ ಮತ್ತು ಯಾರಾದರೂ ಅಂದುಬಿಟ್ರೆ ಅಂತ ನಾನು ಹೇಳಿದೆ ಅಷ್ಟೇ, ಓಕೆನಾ.